ಸಕ್ಸಸ್ ಆಯ್ತು.
ಹಾಯ್ ಚಾನಲ್, ಹಾಯ್ ಮಾಡಿ ಲಕ್ಷ್ಯ.
ಹಾಯ್ ಮಾಡಿ, ಆಯ್ತು.
ಮಾಮಿಗೆ ಹೋಗ್ತಾ ಇದ್ದೀವಿ ಗೌಡ್ಗೆರೆಗೆ, ತೋರಿಸ್ತೀವಿ ಬನ್ನಿ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Hi ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ತಮ್ಲೈನಲ್ಲಿ ನೋಡಿದ್ದೀರಾ ಸ್ನೇಹಿತರೆ. ಎಸ್, it's a Shri Chamundeshwari ಗ ಪುಣ್ಯಕ್ಷೇತ್ರ ಗೌಡಗೆರೆ ಸ್ನೇಹಿತರೆ. ನೋಡಿ, ದೇವರು ದೇವಸ್ಥಾನಕ್ಕೆ ಹೊರಡೋ ಮುಂಚೆ ಮನೇಲಿ ಪೂಜೆ ಮಾಡಿ ಹೊರಟಿದ್ವಿ. ಅವತ್ತೇನು ಸ್ಪೆಷಲ್ ಅಂದರೆ it's a Gauri ಹಬ್ಬ ಸ್ನೇಹಿತರೆ. ಶುಕ್ರವಾರ, ಶುಭ ಶುಕ್ರವಾರ ಆಗಿತ್ತು. ಬೆಳಗ್ಗೆನೇ ಬೇಗ ಎದ್ದು ಮನೇಲೂ ಪೂಜೆ ಮಾಡಿ ಹೊರಡೋ ಪ್ಲ್ಯಾನ್ ಹಾಕಿದ್ವಿ. ಏನಿದು ಸೆಕೆಂಡ್ ಟೈಮ್ ವಿಸಿಟ್ ಅನ್ಕೋತಾ ಇದ್ದೀರಾ? ಹೌದು ಸ್ನೇಹಿತರೆ, ತಮ್ಲೈನಲ್ಲಿ ಆಲ್ರೆಡಿ ನೋಡಿದ್ದೀರಾ. ನಾವು ಅಂದ್ಕೊಂಡಿದ್ದ ಒಂದು ಕೋರಿಕೆನ ತಾಯಿ ಈಡೇರಿಸಿದಾಳೆ. ತುಂಬ ಕಾಂಪ್ಲಿಕೇಟೆಡ್ ಆಗಿತ್ತು. ಅದೇನು ಅಂತ ನಾನು ಹೇಳ್ತೀನಿ, ಏನು ಇಶ್ಯೂ ಏನಿದು ಅಂತ ಫುಲ್ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಏನು ಹರಕೆ ಕಟ್ಕೊಂಡಿದ್ವಿ, ಏನಾಯಿತು, ಇಷ್ಟು ಬೇಗ ಹೇಗೆ ಸಕ್ಸಸ್ ಆಯಿತು, ಏನು ಅಂತ ನಾನು ಕಂಪ್ಲೀಟಾಗಿ ಹೇಳ್ತೀನಿ ಸ್ನೇಹಿತರೆ. ಫುಲ್ ವ್ಲಾಗ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತಾಯಿ ಮಹಿಮೆ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಹೊರಟಿದ್ದೀವಿ, ಆನ್ the way ಹೊರಟ್ವಿ ನಾವೆಲ್ಲ ಸಿದ್ಧತೆ ಮಾಡಿಕೊಂಡು. ತಾಯಿಗೆ ಏನು ಹರಕೆ ಕೊಟ್ಕೊಂಡಿದ್ದೀವಿ ಅಂದರೆ, ನಾವು ಅವ್ರಿಗೆ ನಾವು ಅಂದ್ಕೊಂಡಿದ್ದಾದರೆ ಒಂದು ಮೂಟೆ ಅಕ್ಕಿ ತಂದು ಹಾಕ್ತೀವಿ ತಾಯಿ ಅಂತ ಕೇಳ್ಕೊಂಡಿದ್ವಿ. ನೋಡಿ, it's a Bangalore to Mysuru highway. ಆ ಅಕ್ಕಿ ಮೂಟೆನೂ ತಗೊಂಡು ಕಾರಲ್ಲಿ ಹಾಕ್ಕೊಂಡು ಹೊರಟ್ವಿ. ಅಲ್ಲಿ ಏನು ಏನು ಹರಕೆ, ಏನು ಕತೆ, ಎಷ್ಟು ವಾರ ಕಾಯಿ ಕಟ್ಟಿದ್ವಿ ಎಲ್ಲ ನಾನು ತಿಳಿಸ್ತೀನಿ ಸ್ನೇಹಿತರೆ. ಫುಲ್ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸಬ್ರು ಯಾರಾದ್ರು ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಸ್ನೇಹಿತರೆ, ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸೊ ನಾವು ಬೆಳಗ್ಗೆ ಬೇಗ ಹೊರಟಿ, ಬೆಳಗ್ಗೆ ಮನೇಲೂ ಎದ್ದು ಬೇಗ ಪೂಜೆ ಮಾಡೋಷ್ಟು ಟಯರ್ಡ್ ಆಗಿಬಿಟ್ಟಿತ್ತು ಸ್ನೇಹಿತರೆ. ಆಲ್ರೆಡಿ ಲೆವೆನ್ ತರ್ಟಿ ಆಗೋಗಿತ್ತು. ಇನ್ನು ಮಕ್ಕಳೆಲ್ಲ ಅಳ್ತಾರೆ ಅಂತೇಳಿ ಅಲ್ಲೇ ಕದಂಬ ವೆಜ್ಗೆ ಕದಂಬ ವೆಜ್ಗೆ ಹೊರಟ್ವಿ ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು ಆ್ಯಂಬಿಯನ್ಸ್ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಎಂಟ್ರೆನ್ಸ್ ಹೇಗಿದೆ, ಒಳ್ಳೆ ಪಾರ್ಕ್ ಎವನ್. ಆ ಟ್ರಾಫಿಕ್ಕಿಂದ ಈ ಕಡೆ ಬಂದರೆ ನಾವೆಲ್ಲೋ ಕಾಡಲ್ಲಿದ್ದೀವಿ ಅನ್ನೋ ಫೀಲ್ ಅನ್ನಿಸ್ತಿತ್ತು. It's really a nice place ಅನ್ನಿಸ್ತು ಸ್ನೇಹಿತರೆ. ಆ್ಯಕ್ಚುಲಿ ಗೌರಿ ಹಬ್ಬ ಇಲ್ಲ ಅಂದಿದ್ರೆ ಇನ್ನೂ ಬೇಗ ಹೊರಟ್ಬೋದಿತ್ತು. ಬಟ್ ನಾವು ಹೋದ ಹೋದ ಸಲ ಹೋದಾಗ ಟಿಫಿನೇ ಮಾಡಿಲ್ಲ. ತಾಯಿ ದರ್ಶನ ಎಲ್ಲ ಮಾಡಿಕೊಂಡು ಮ ಊರು ಮೂರು ಗಂಟೆಗೆ ಬಂದು ಮನೆ ಹತ್ರ ಎಲ್ಲ ಊಟ ಮಾಡಿದ್ದೀವಿ ಡೈರೆಕ್ಟು. ಬಟ್ ಈ ಸಲ ಮನೇಲೂ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ, ಹಬ್ಬ ಇರೋದ್ರಿಂದ ದೇವ್ರಿಗೆಲ್ಲ ನೈವೇದ್ಯ ಮಾಡಿ ಬಂದ್ವಿ. ಬರೋಷ್ಟ್ರೊಳಗೆ ಮಕ್ಳು ಆಲ್ರೆಡಿ ಟಯರ್ಡ್ ಆಗಿಬಿಟ್ಟಿದ್ರು. ಇನ್ನು ದರ್ಶನ ಮಾಡೋಕ್ಕೆ ಕೈ ಬಿಡಲ್ಲ, ಟಿಫಿನ್ ಮುಗಿಸ್ಕೊಬಿಡೋಣ ಅಂತೇಳಿ ಬಂದ್ವಿ ಕದಂಬ ವೆಜ್ಗೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಆ್ಯಂಬಿಯನ್ಸ್ ಎಷ್ಟು ಚೆನ್ನಾಗಿದೆ ನೋಡಿ, ಕೂಲಾಗಿ ದೊಡ್ಡ ದೊಡ್ಡ ಸ್ಪೇಷಿಯಸ್ ಟೇಬಲ್ಸ್ ಇದ್ದಾವೆ.
ಚೆನ್ನಾಗಿತ್ತು. ಲಕ್ಕಿ ನಿದ್ದೆ ಮಾಡಿಬಿಟ್ಟಿದ್ಲು, ಎದ್ದೊಳಿಸ್ಬಿಟ್ಟು ಅವಳಿಗೂ ತಿಂಡಿ ತಿನ್ನಿಸ್ವಿ. ಇಡ್ ದೋಸೆ ಮತ್ತು ರೈಸ್ ಬಾತು ಸಮಥಿಂಗ್ ಅಮ್ಮು ಮಸಾಲೆ ದೋಸೆ ಅಂದ್ಲು, ತೊಗೊಂಡ್ವಿ. ರೈಸ್ ಬಾತ್ ಅಂತೂ ಹಾರಿಬಲ್ ಆಗಿತ್ತು ಸ್ನೇಹಿತರೆ. ಪ್ಲೇಸ್ ಮಾತ್ರ ಚಿಂದಿಯಾಗಿದೆ. ಬಟ್ ಫುಡ್ ರೇಟಿಂಗ್ ಅಂತೂ ಟೂ ಕೊಡ್ಬೋದಷ್ಟೇ ಫೈವ್ ಸ್ಟಾರ್ಗೆ. ನಾನು ಆನ್ the face ಅವ್ರಿಗೆ ಹೇಳಿದೆ, ಲೇಡೀಸೇ ಇದ್ದರು ಅಲ್ಲೆಲ್ಲ, ಲೇಡೀಸೇ ಸರ್ವ್ ಮಾಡೋದು, ಲೇಡೀಸೇ ಆರ್ಡ್ರ್ ತೊಗೊಳೋದಿತ್ತು. ಅದೇ ಹೇಳಿದೆ, ಇಲ್ಲ ಇವರೇ ತುಂಬ ಮಸಾಲೆಯಾಗಿ ಇದೆ, ಏನು ರೈಸ್ ಬಾತ್ ಅಂತ ಚೆನ್ನಾಗಿಲ್ಲ ಅಂತ ಹೇಳಿ ಬಂದ್ವಿ. ನೋಡಿ ಮತ್ತು ಹೊರಟ್ವಿ ನಾವು. ಚನ್ನಪಟ್ಟಣ ರೈಟ್ ತೊಗೊಂಡ್ರೆ ಗೌಡಗೆರೆ ದಾರಿಗೆ ಹೋಗೋ ದಾರೀಲಿ ಒಂದು ಒಳ್ಳೆ ಕೆರೆ ಸಿಗುತ್ತೆ. ವ್ಯೂ ಹೆಂಗಿದೆ ನೋಡಿ, ನೀರು ತುಂಬಿ ಒಂಥರ ಹಳ್ಳಿ ಫೀಲ್ ಬಂದ್ಬಿಡುತ್ತೆ ಅಲ್ಲಿಗೆ ಹೋದ ತಕ್ಷಣವೇ. ವಾ, ರೀಚ್ ಆದ್ವಿ ಫೈನಲಿ ಗೌಡಗೆರೆ ಪುಣ್ಯಕ್ಷೇತ್ರ, ಶ್ರೀ ಚಾಮುಂಡೇಶ್ವರಿ ಪುಣ್ಯಕ್ಷೇತ್ರ ಸ್ನೇಹಿತರೆ. ನೋಡಿ ಮೂಟೆ ಎತ್ಕೊಂಡು ಹೋಗ್ತಿದ್ದಾರೆ. ಕಾರ್ ಡಿಕ್ಕಿಯಿಂದ ತೆಗೆದ್ವಿ. ಅಲ್ಲಿ ವಾಚ್ಮ್ಯಾನ್ಗಳಿರ್ತಾರೆ ಸ್ನೇಹಿತರೆ, ಅಲ್ಲಿಗೆ ಬನ್ನಿ ಅಂತ ಹೇಳ್ತಾರೆ. ಈ ಸಲ ನೋಡಿ ಗೇಟ್ ಮಾಡಿಬಿಟ್ಟಿದ್ದಾರೆ. ನಾನು ಹೋದ ಸಲ ಹೋದಾಗ ಗೇಟ್ ಥರ ಇಲ್ಲ. ಒಂದು ಒಂದು ಸಲ ಬರೋಷ್ಟ್ರೊಳಗೆ ಒಂದೊಂದು ಅಪ್ಡೇಟ್ ಆಗಿರುತ್ತೆ ಸ್ನೇಹಿತರೆ. ನೀವು ಹೋಗೋಷ್ಟ್ರೊಳಗಡೆ ಇನ್ನೇನೇನು ಚೇಂಜ್ ಆಗಿರುತ್ತೋ don't know. ನೋಡಿ ಅಲ್ಲಿ ಹೊಸ್ದಾಗಿ ಅವ್ರು ಏನು ಮಾಡಿದ್ದಾರೆ ಅಂದರೆ, ಅವರೇ ರೈಸ್ ಕೌಂಟ್ರು ಮಾಡಿದಾರಂತೆ, ನಮಗೆ ಗೊತ್ತಿರಲಿಲ್ಲ. ಈಗ ನೀವು ಹರಕೆ ಕಟ್ಕೊಂಡಿರ್ತೀರ, ಬೇರೆ ಕಡೆಯಿಂದ ತರೋಕ್ಕಾಗಲ್ಲ ವೆಹಿಕಲ್ ಮಾಡಿಕೊಂಡು. ಸೊ ಅದ್ರ ಬದಲು ಅಲ್ಲೇ ರೈಸ್ ಕೌಂಟ್ರ್ ಮಾಡಿದ್ದಾರೆ ಅಂದರೆ ನೀವೇ ಅಕ್ಕಿ ತೊಗೊಂಡು ಅಮೌಂಟ್ ಪೇ ಮಾಡಿ ಅಕ್ಕಿ ತೊಗೊಂಡು ಕೊಡ್ಬೋದು. ಸೊ ನಾವು ಇಪ್ಪತ್ತಾರು ಕೆ ಜಿ ಮೂಟೆ ತೊಗೊಂಡು ಹೋಗಿದ್ವಿ ಸ್ನೇಹಿತರೆ. ಅಲ್ಲಿ ಡೈಲಿ ಅನ್ನದಾನ ನಡೆಯುತ್ತಲ್ವ, ಒಂದಷ್ಟು ಭಕ್ತಾದಿಗಳಿಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಅಳಿಲು ಸ್ನೇಹ ಸ್ನೇಹಿತರೆ. ನೋಡಿ ಅಲ್ಲಿ ಅವ್ರು ಹೇಳಿದ್ರು ಇವ್ರು ಕೊಟ್ಟಿದ್ದಾರೆ ಅಕ್ಕಿ ಮೂಟೆ ಅಂತೇಳಿ. ಅಲ್ಲಿ ಅವರು ರಿಸಿಪ್ಟ್ ಕೊಡ್ತಾರೆ ಕೌಂಟ್ರಲ್ಲಿ. ಆ ರಿಸಿಪ್ಟ್ನ ತೊಗೊಂಡೋಗಿ ನಾವು ಅಲ್ಲಿ ಹೇಳ್ಬೇಕು, ಅಲ್ಲಿ ಅನೌನ್ಸ್ ಅನೌನ್ಸ್ ಮಾಡ್ತಾರೆ. ನೋಡಿ ಇದು ಎಂಟ್ರೆನ್ಸ್ ಹೀಗೆ ಮಾಡಿದ್ದಾರೆ ಮೆಟ್ಲು. ಹೋದ ಸಲ ಹೀಗೆಲ್ಲ ಇರಲಿಲ್ಲ, ಅಲ್ಲಿ ಬಿಡ್ತಿದ್ರು. ಅಲ್ಲಿ ಬಾಗ್ಲು ಹಾಕಿದ್ದಾರೆ ನೋಡಿ, ಹೆಬ್ಬಾಗ್ಲು ಥರ ಮುಚ್ಚಿದ್ದಾರೆ, ಅಲ್ಲಿ ಬಿಡ್ತಿದ್ರು. ಆ ರಿಸಿಪ್ಟ್ ಕೊಟ್ಟರು ಅವ್ರು ನನಗೆ. ಜೊತೆಗೆ ಒಂದು ಪ್ರಸಾದದ ಬ್ಯಾಗು ಸಹ ಕೊಟ್ಟರು. ತೀರ್ಥ, ಪ್ರಸಾದ, ಕುಂಕುಮ, ಲಡ್ಡು ಇತ್ತು. ಅದು ಸಿಗಬೇಕಲ್ಲ, ಅದೊಂದು ಪುಣ್ಯ ಅನ್ನಿಸ್ತು. ಸದ್ಯ ಪ್ರಸಾದ ಸಿಕ್ತಲ್ಲ ನಮಗೆ ಹೋದ ತಕ್ಷಣ ಅಂತ. ನೋಡಿ ಆ ದೇವ್ರು ನೋಡ್ತಾ ಇದ್ದರೆ ಒಂಥರ ಕಳೆ. ನೋಡಿ ಹೀಗಿಂದ ಹೋಗಬೇಕು. ನೋಡಿ ಎಲ್ಲ ಕಾಯಿ ಕಟ್ಟಿದ್ದಾರೆ. ಹರಕೆ ಕಾಯಿಗಳು ಎಷ್ಟಿರುತ್ತೆ ಗೊತ್ತಾ, ನೀವು ಕಣ್ಣೆತ್ತಿ ತಿರುಗಿ ನೋಡಿದ ಕಡೆ ಎಲ್ಲ ತೆಂಗಿನಕಾಯಿಗಳೇ ಸ್ನೇಹಿತರೆ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ ಪುಣ್ಯಕ್ಷೇತ್ರ ತಲುಪೋದಿದೆಯಲ್ಲ, ಅದೇ ಒಂದು ದೊಡ್ಡ ಏನಂತಾರೆ ಶಕ್ತಿ ಸ್ನೇಹಿತರೆ. ಅದು ರೀ ಅಂದ್ಕೊಂಡ ತಕ್ಷಣ ಹೋಗಲಿಕ್ಕೆ ಆಗಲ್ಲ, ಬೇಕಾದ್ರೆ ನೀವು ಚೆಕ್ ಮಾಡಿ ನೋಡಿ. ಹೋದ ಸಲ ನಾವು ಬಂದಾಗ ಇಲ್ಲಿತ್ತು ಈ ಗೇಟ್ ನೋಡಿ, ಬಾಗ್ಲು ಹಾಕಿದ್ದಾರೆ. ಈ ಬಾಗಿಲು, ಈ ಬಾಗಿಲಲ್ಲೇ ಎಂಟ್ರಿ ಬಿಡ್ತಿದ್ರು. ಗಣೇಶನ ದರ್ಶನ ಮಾಡಿಕೊಂಡು ಮುಂದೆ ಹೊರಡ್ತಿದ್ವಿ. ಈ ಸಲ ಸಮಥಿಂಗ್ ಅಲ್ಲೇನೋ ಗೇಟ್ ಥರ ಮಾಡಿದ್ದಾರೆ. ಇನ್ನೂ ಏನೇನೋ ಕನ್ಸ್ಟ್ರಕ್ಷನ್ ನಡೀತಿದೆ ಸ್ನೇಹಿತರೆ. ಅವ್ರಿಗೆ ಏನೇನು ಐಡಿಯಾಸ್ ಬರುತ್ತೆ ಅದೆಲ್ಲ ತಗೋತಾ ಇದ್ದಾರೆ. ನೋಡಿ ಹಿಂಗೆ ಹೋದರೆ ಒಳಗಡೆಯಿಂದ ಕ್ಯೂ ಸಿಸ್ಟಮ್ ಇರುತ್ತೆ. ಹೋದ ಸಲ ಇಲ್ಲೇ ಸ್ಟಕ್ಕು ಸ್ನೇಹಿತರೆ. ಹೋದ ಸಲನೂ ಶುಕ್ರವಾರ ಹೋಗಿದ್ವಿ, ನಾರ್ಮಲ್ ಡೇಸ್ ಅಲ್ವಾ, ತುಂಬ ಹೆವಿ ರಶ್ಶು. ಬಟ್ ಇವತ್ತು ನಮ್ಮ ಪ್ಲಸ್ ಪಾಯಿಂಟ್ ಏನಂದರೆ ಗೌರಿ ಹಬ್ಬ ಇತ್ತು. ನಾ ಸೊ ನಾವು ಎರಡನ್ನೂ ಪ್ಲ್ಯಾನ್ ಮಾಡಿದ್ವಿ. ಹಬ್ಬನೂ ಆಗುತ್ತೆ, ಕ್ರೌಡು ಕಮ್ಮಿ ಇರುತ್ತೆ, ಹರಕೆನೂ ತೀರ್ಸ್ದಂಗೆ ಆಗುತ್ತೆ ಬಂದು
ಮಧ್ಯೆ ಇದೆ. ಗದ್ಗೆ ಸುತ್ತ ಏಳು ಸುತ್ತ ಪ್ರದಕ್ಷಿಣೆ ಹಾಕ್ಬೇಕು. ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ.
ನೋಡಿ, ಅಲ್ಲಿ ಆ ಥರ ಅನೌನ್ಸ್ ಮಾಡ್ತಿರ್ತಾರೆ ಅವರು, ಯಾರ್ಯಾರು ಏನೇನು ಕೊಟ್ಟಿರ್ತಾರೆ ಭಕ್ತಾದಿಗಳು ಅಂತ. ನಾವು ಕ್ಯೂ ಅಲ್ಲಿ ನಿಂತಿದ್ವಿ. ಕ್ಯೂ ಅಲ್ಲಿ ನಿಂತ್ಕೊಂಡು ಇನ್ನು ಗರ್ಭಗುಡಿ ಹತ್ರ ಮೂಲ ದೇವ್ರ ಹತ್ರ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ ಸ್ನೇಹಿತರೆ, ಅಲ್ಲಿ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡೋಲ್ಲ. ನೋಡಿ, ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಈಗ ಈಚೆ ಬರಬೇಕು. ಅಲ್ಲಿಂದ ಬಂದು ತುಂಬ ಚೆನ್ನಾಗಿತ್ತು, ತುಂಬ ಕಾಮಾಗಿತ್ತು, ಪ್ರಶಾಂತವಾಗಿತ್ತು. ಇಷ್ಟು ಕೂಲಾಗಿ ಯಾವತ್ತೂ ನೋಡೋಕ್ಕೆ ಸಾಧ್ಯನೇ ಇಲ್ಲ ಪ್ರಕಾರ. ಈ ಥರ ಹಬ್ಬದ ಟೈಮಲ್ಲಿ ಹೋದ್ರೇ ಬಹುಶಃ ಸಿಗುತ್ತೆ. ಮಂಜೇಗೌಡರು ಎರಡು ಸಲ ಹೋಗಿದ್ರು ಮೂಲ ದೇವ್ರ ಹತ್ರ. ಒಂದು ಸಲ ಬರೋ ಟೈಮಿಂಗ್ಸಲ್ಲಿ ಇಲ್ಲ, ನಿಂಬೆಹಣ್ಣು ಕೊಟ್ಬಿಟ್ಟು ಬರ್ತೀನಿ, ನಿಂಬೆಹಣ್ಣು ತೊಗೊಂಡು ಪೂಜೆ ಮಾಡಿಸ್ಕೊಬರ್ತೀನಿ, ಇನ್ನೊಂದು ರೌಂಡ್ ಹೋದರು. ನೋಡಿ, ಅಲ್ಲಿಂದ ದರ್ಶನ ಮಾಡಿಕೊಂಡು ಈ ತಾಯಿ ಹತ್ರ ಹೋಗ್ಬೋದು. ಇಲ್ಲಿ ಅರವತ್ತಡಿ ವಿಗ್ರಹ ಏನಿದೆ ಸ್ಟ್ಯಾಚು ಅಲ್ಲಿಗೆ. ನೋಡಿ, ಇಲ್ಲಿ ಒಂದಷ್ಟು ಜನ ಕಾಯಿನ್ನ ಅಂಟಿಸ್ತಿದ್ದಾರೆ ಸ್ನೇಹಿತರೆ. ಅಂದರೆ ಅದೇನೋ ಆ ಥರ ಅಲ್ಲಿದೆಯಂತೆ ಪ್ರತೀತಿ. ನಾವೇನಾದರೂ ಅಂದ್ಕೊಂಡು ಅಲ್ಲಿ ಕಾಯಿನ್ನ ಜನರಲ್ಲಾಗಿ ಸ್ಟಿಕ್ ಮಾಡಿದ್ರೆ ಆ ಕಲ್ಲಿಗೆ ಏನಾರು ಆ ಕಾಯಿನ್ ಅಂಟ್ಕೊಂಡ್ರೆ ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅನ್ನೋ ಒಂದು ವಾಡಿಕೆ. ನೋಡಿ, ಎಲ್ಲ ಮಾಡ್ತಾ ಇದ್ದಾರೆ. ಆ ಕಡೆ ಎಲ್ಲ ನೋಡಿ ಅಷ್ಟೊಂದು ಕ್ರೌಡ್ ಇತ್ತು, ಕ್ಯೂ ನಿಂತಿದ್ರು. ಅಲ್ಲಿಂದ ಶುರು ಮಾಡಿದ್ವಿ ತಾಯಿ ಪಾದ ತಲುಪೋಕ್ಕೆ. ನೋಡಿ, ನಮ್ಮ ಪುಟಾಣಿ, ನಮ್ಮ ಲಕ್ಕಿ ಎಲ್ಲ ಮಕ್ಕಳು ಎತ್ಕೊ ಅಂತ ಹತ್ರೆ ನಮ್ಮ ಲಕ್ಕಿ ನಡೀತೀನಿ ಅಂತ ಹೇಳೋಳು. ಇಲ್ಲಿ ನೋಡಿ ಅಷ್ಟು ಒಂದಷ್ಟು ದೇವ್ರುಗಳು, ಮತ್ಸ್ಯ ದೇವ್ರಿರ್ಬೋದು, ವರಹಸ್ವಾಮಿ ಇರ್ಬೋದು, ನರಸಿಂಹಸ್ವಾಮಿಗಳಿರ್ಬೋದು. ಈ ಆ ಗುಡಿ ಗುಡಿ ಥರ ಮಾಡಿ ಮಾಡಿ ಅಲ್ಲೆಲ್ಲ ಆ ಗುಹೆ ಒಳಗಡೆ ದೇವ್ರು ಬರೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಆ ತಾಯಿನ ನೋಡಿ, ಆ ತಾಯಿನ ನೋಡೋದೇ ಒಂದು ಪುಣ್ಯ, ನಿಮ್ಮ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ನಮ್ಮ ಮನೆ ದೇವರು ನರಸಿಂಹಸ್ವಾಮಿ ಸ್ನೇಹಿತರೆ. ನನ್ನಪ್ಪ ನೋಡಿ, ಇದು ನನಗೆ ಕನ್ಫ್ಯೂಸ್ ಆಗೋಯ್ತು. ನಾನು ಸಡನ್ನಾಗಿ ರಾಘವೇಂದ್ರ ಸ್ವಾಮಿಗಳು ಅಂದ್ಕೊಂಡು ಪೂಜ್ಯಾಯ ರಾಘವೇಂದ್ರಾಯ ಅಂತ ಶುರು ಮಾಡಿದೆ. ಆಮೇಲೆ ಅನ್ನಿಸ್ತು ಇಲ್ಲ ಕುಬೇರ ಸ್ವಾಮಿನ ಅಂತ. ನಿಮಗೆ ಏನಾದರೂ ಗೊತ್ತಾದರೆ ಹೇಳಿ ಅದೇನು ಅಂತ. ನೋಡಿ, ಅಲ್ಲಿಂದ ಇಲ್ಲಿಗೆ ಬಂದು ತಾಯಿ ಕಾಲು ಕೆಳಗೆ ಒಂದು ಸುತ್ತು ಹಾಕ್ಕೊಂಡು ಹಿಂಗೆ ಬರಬೇಕು. ಅಲ್ಲಿ ತಾಯ್ತ ಕಟ್ತಿರ್ತಾರೆ. ತಾಯ್ತ ಕಟ್ಟೋದು ಮತ್ತು ತೆಂಗಿನಕಾಯಿನ ಮಂತ್ರಿಸಿ ಕೊಡೋದು, ಪೂಜಾರಿ ಇರ್ತಾರೆ ಅಲ್ಲಿ, ಅವೆಲ್ಲ ನಡೆಯುತ್ತೆ ಸ್ನೇಹಿತರೆ. ಸೊ ಹೇಳಿದೆ ನಾನು ನಿಮ್ಗೆ ಹೇಳ್ತೀನಿ ಏನು ಅಂತ. ಹೌದು ಸ್ನೇಹಿತರೆ, ನಮ್ಮ ಮಂಜೇಗೌಡರು ಬಿಸ್ನೆಸ್ ರಿಲೇಟೆಡ್ ಏನೋ ಒಂದು ತುಂಬ ಅವ್ರಿಗೆ ಸಮಸ್ಯೆ ಆಗಿತ್ತು, ಅದನ್ನು ಕೇಳ್ಕೊಂಡಿದ್ರು. ತಾಯಿ ಅದನ್ನು ನೀನು ಬಗೆಹರಿಸ್ಕೊಡು, ನಾನು ನನ್ನ ಕೈಲಾದ ಸಹಾಯ ನನ್ನ ಅಳಿಲು ಸೇವೆ ಮಾಡ್ತೀನಿ ಅವತ್ತೇ ಅಂದ್ಕೊಂಡು ಬಂದಿದ್ರಂತೆ. ಒಂದು ಕೆ ಒಂದು ಮೂಟೆ ಅಕ್ಕಿ ತಂದು ಹಾಕ್ತೀನಿ ತಾಯಿ, ನನಗೊಂದು ದಾರಿ ಮಾಡಿಕೊಡು, ಇಲ್ಲ ಏನೋ ಅವರು ತುಂಬ ಡೀಟೇಲಾಗಿ ಹೇಳಲಿಲ್ಲ, ಅದು ನಾನು ಹೇಳೋಕ್ಕೂ ಆಗೋದಿಲ್ಲ ತುಂಬ ಡೀಟೇಲಾಗಿ. ಸೊ ಹೇಳಿದ್ರು, ನನಗೆ ಅಂದ್ಕೊಂಡಿದ್ದಾಗಿದೆ, ಒಳ್ಳೆಯದಾಗಿದೆ, ಹೋಗೋಣ ಒಂದಿನ ಪ್ಲ್ಯಾನ್ ಮಾಡು ಅಂತ. ಸೊ ಸುಮ್ಮ ಸುಮ್ಮನೆ ಯಾರೂ ಹರಕೆ ತೀರ್ದೇ, ನಾವು ಅಂದ್ಕೊಂಡಿದ್ದಾಗ್ದೇ ಹರಕೆ ತಲುಪ್ಸಲ್ಲ ಅಲ್ವ ಸ್ನೇಹಿತರೆ.
ಸೊ ಅಕ್ಕಿ ಮೂಟೆನ ತಗೊಂಡು ಹೊರಟಿದ್ವಿ. ಸೊ ತಾಯಿ ಒಳ್ಳೇದು ಮಾಡಿದಾಳೆ ಅಂತ ಮಂಜೇಗೌಡರು ತುಂಬ ಖುಷಿ ಆಯಿತು ಅಂತ ತುಂಬ ಪ್ರಾಬ್ಲಮ್ ಇದ್ದದ್ದು ಒಂದು ಬಿಸ್ನೆಸ್ ಕ್ಲಿಯರ್ ಮಾಡಿಕೊಟ್ರು ತಾಯಿ. ನೀವು ನೋಡಿ ನಿಮಗೂ ಫೀಲ್ ಆಗುತ್ತೆ, ಬಟ್ ನಂಬಿ, ಕಂಪ್ಲೀಟಾಗಿ ತಾಯಿನ ನಂಬಿ, ಪರೀಕ್ಷೆ ಮಾಡಬೇಡಿ, ಕುರುಡನಂತೆ ನಂಬಿ ಅಷ್ಟೇ, ಕೈ ಹಿಡಿದು ನಡೆಸ್ತಾಳೆ ಸ್ನೇಹಿತರೆ. ನೋಡಿ ಇಲ್ಲೊಬ್ಬರು ತೆಂಗಿನಕಾಯಿ ಎಲ್ಲ ಮಂತ್ರಿಸ್ಕೊಡ್ತಾ ಇದ್ದಾರೆ. ನಾನು ಹೇಳ್ದೆ ನಮ್ಮ ಚಾನಲ್ ಇದೆ ಅಂತ. ಹೌದಾ, ವೀಡಿಯೋ ಮಾಡ್ಕೊಳ್ಳಿ, ನೀಟಾಗಿ ಮಾಡ್ಕೊಳ್ಳಿ ಅಲ್ಲಿ ನಿಂತ್ಕೊಂಡು ಅಂತ ಹೇಳಿದ್ರು. ಸೊ ಮಕ್ಳಿಗೆ ತಾಯ್ತ ಕಟ್ಟಿದ್ರು. ಲಕ್ಕಿ ತುಂಬ ಚಂಡಿ ಮಾಡ್ತಾಳೆ ಅಂತ ಹೇಳಿ. ತುಂಬ ಚೆನ್ನಾಗಾಯಿತು ಸ್ನೇಹಿತರೆ. ನಾವು ಯೂಟ್ಯೂಬ್ ಚಾನಲ್ ಅವರು ಅಂತ ಹೇಳಿದಾಗ ಒಳ್ಳೆ ರೆಸ್ಪಾನ್ಸ್ ಬಂತು, ತುಂಬ ಖುಷಿಯಾಯಿತು. ಓ ಎಸ್ ಅಂತ ಜೋಶ್ ಬಂತು ವೀಡಿಯೋ ಮಾಡೋಕ್ಕೆ. ತಾಯಿನೇ ಸ್ನೇಹಿತರೆ ಇದಕ್ಕೆಲ್ಲ ಕಾರಣ. ನನ್ನ ಹಳೆ ವೀಡಿಯೋ ವೈರಲ್ ಆಗಿದೆ, ನಿಯರ್ ಫೋರ್ ಕೆ ರೀಚ್ ಆಗ್ತಿದೆ ಗೌಡಗೆರೆ ವೀಡಿಯೋ. ಸೊ ಇನ್ನು ಈ ಜನರಲ್ ನನಗೇನು ಒಂದು ತ್ರೀ ಹಂಡ್ರೆಡ್ ಸಬ್ ಇದ್ದಾರೆ ಅಷ್ಟೇ ಈಗ, ಬಟ್ ಅಷ್ಟಿರೋದು ಒಂದು ವೀಡಿಯೋ ವೈರಲ್ ಆಗುತ್ತೆ ಅಂದರೆ it's not easy ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು, ತಾಯಲ್ಲಿ ತುಂಬ ಶಕ್ತಿ ಇದೆ. ಇನ್ನು ಇಲ್ಲಿ ಬರ್ತೀರ ನೋಡಿ, ಇಲ್ಲಿ ಬಸವಪ್ಪ ಇದೆಯಲ್ಲ, ಈ ಬಸವಪ್ಪನ ಕೇಳ್ಕೊಂಡ್ರೆ ನಮ್ಮ ಕಾಲು ಕೊಡುತ್ತೆ ಅದು. ನಾವು ಕೆಲಸ ಆಗುತ್ತೆ ಅನ್ನೋದಿದ್ರೆ ಬಲಗಾಲು ಕೊಡುತ್ತೆ, ಇಲ್ಲಾಂದರೆ ಎಡಗಾಲು ಕೊಡುತ್ತಂತೆ. ಆಲ್ಮೋಸ್ಟ್ ಎಲ್ಲರಿಗೂ ಬಲಗಾಲು ಕೊಡ್ತಿತ್ತು ಸ್ನೇಹಿತರೆ ಪಾಪ. ಅಲ್ಲೊಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿಕೊಂಡು ತಾಯಿನ ನೋಡಿಕೊಂಡು ತುಂಬ ಆರಾಮಾಗಿತ್ತು ಸ್ನೇಹಿತರೆ.
ಮಂಜೇಗೌಡರ ಕುಟುಂಬ ಯಾವ ಊರು ಮೇಡಮ್? ಮಂಡ್ಯ, ಸಕ್ಕರೆ ನಾಡು ಮಂಡ್ಯ. ಮಂಜೇಗೌಡರ ಕುಟುಂಬ ಅವರು ಶ್ರೀ ಕ್ಷೇತ್ರ ಬಂದು ನವರಾತ್ರಿ ಉತ್ಸವಕ್ಕೆ ಹಾ ಕಾಣಿಕೆ ಮತ್ತು ಅಕ್ಕಿಯನ್ನ ಕೊಟ್ಟಿದ್ದಾರೆ ಕ್ಷೇತ್ರಕ್ಕೆ.
ನೋಡಿ ಒಂದಷ್ಟು ರಾ ಕ್ಲಿಪ್ಪಿಂಗ್ ಹಾಕಿದ್ದೆ. ಅಲ್ಲಿ ಅನೌನ್ಸ್ ಮಾಡ್ತಾರೆ, ನಾವು ಅಕ್ಕಿ ಕೊಟ್ಟಿದ್ದ ರಿಸಿಪ್ಟ್ನ ತಂದು ಕೊಟ್ಟರೆ, ತಂದಲ್ಲಿ ಕೊಟ್ಟರೆ ಅಲ್ಲಿ ಅನೌನ್ಸ್ ಮಾಡಿ ಹೇಳ್ತಾರೆ. ಅವ್ರು ಹೇಳಿದ್ರು ಮಂಜೇಗೌಡ ಕುಟುಂಬ ಸಕ್ಕರೆ ನಾಡು ಮಂಡ್ಯ ಅಂದರು. ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಉಪ್ಪಲ್ಲಿ ಇಳಿ ತೆಗ್ದಾಕಕ್ಕೂ ಒಂದು ಸ್ಪೇಸ್ ಮಾಡಿದ್ದಾರೆ. ಉಪ್ಪಲ್ಲಿ ದೃಷ್ಟಿ ತೆಗ್ದಾಕ್ಬೋದು, ಜೊತೆಗೆ ನಮ್ಮ ಕಷ್ಟಗಳು ಉಪ್ಪಿನ ಥರ ಕರ್ಗೋಗ್ಲಿ ತಾಯಿ ಅಂತ ಹೇಳಿ ಅಲ್ಲಿ ಹಾಕ್ತಾರೆ. ಬಗೆ ಬಗೆಯಾದ ಒಂದು ರೀತಿಗಳಿದೆ ಸ್ನೇಹಿತರೆ, ಹೋಗಿ ಒಂದು ಸಲ. ಇಲ್ಲಿ ನೋಡಿ, ಇಲ್ಲಿಂದ ಊಟಕ್ಕೆ ಹೊರಟ್ವಿ. ಮೊದಲು ಇಲ್ಲಿ ಊಟ ಕೊಡ್ತಿದ್ರು ಸ್ನೇಹಿತರೆ. ತುಂಬ ಜನ ವೀಡಿಯೋನೂ ಹಾಕಿದ್ರು ಊಟದ ವ್ಯವಸ್ಥೆ ಸರಿ ಇಲ್ಲ ಅಂತ. ಬಟ್ ಈಗ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ ಸ್ನೇಹಿತರೆ. ಆ ಕಡೆ ಹಿಂದೆಗಡೆ ದೊಡ್ಡದಾಗಿ ಮಾಡಿ ತಟ್ಟೆ ತೊಳೆಯೋಕ್ಕೂ ಒಂದು ಮಿಷಿನ್ ತರಿಸಿದ್ದಾರೆ. ಬಹುಶಃ ಅದು ಹಾಳಾಗಿತ್ತು ಅವತ್ತು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವ್ರ ಅನ್ನ ಪ್ರಸಾದ ಸಿಗಬೇಕಲ್ಲ ನಮ್ಗೆ, ಲಾಸ್ಟ್ ಟೈಮ್ ಸಿಕ್ಕಿರಲಿಲ್ಲ, ಮಕ್ಳು ಅಳ್ತಿದ್ರು ಅಂತೇಳಿ ನಾವು ಹೊರಟ್ಬಿಟ್ವಿ. ಸೊ ಈ ಸಲ ಸಿಕ್ತು ನಮ್ಮ ಪುಣ್ಯ. ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೂ ಅನ್ನದಾನ ಮಾಡ್ತಿರ್ತಾರೆ ಸ್ನೇಹಿತರೆ. ಖಾಲಿ ಹೋಗಿ ಅಂತ ಹೇಳಿ ಕಳಿಸಲ್ಲ, ಅಡುಗೆ ಆಗ್ತಾನೇ ಇರುತ್ತೆ, ಆಗ್ತಾನೇ ಇರುತ್ತೆ, ಅನ್ನ ಮಾಡ್ತಾನೇ ಇರ್ತಾರೆ, ಸಾಂಬಾರು ಮಾಡ್ತಾನೇ ಇರ್ತಾರೆ. ಸೊ it's like ಅಕ್ಷಯ ಪಾತ್ರೆ ಥರ. ಸೊ ಅಂಥ ಸನ್ನಿಧಾನಗಳಿಗೆ ನಾವು ನಿಜ ಏನಾದರೂ ಹೆಲ್ಪ್ ಮಾಡಬೇಕು ಅಂತ ನಂಗೆ ತುಂಬ ಅನ್ನಿಸ್ತು. ನೋಡೋಣ ಇನ್ನು ಮುಂದೆ ಏನೇನು ತಾಯಿ ಪವಾಡಗಳನ್ನ ಮಾಡ್ತಾಳೆ, ಯಾರ್ಯಾರ ಕೈಲಿ ಎಷ್ಟು ಸೇವೆಗಳನ್ನ ತಗೋತಾಳೆ ತಾಯಿ ಅಂತ ನೋಡ್ತೀನಿ. ಸೊ ನೀವು ಹೋಗಿ ಸ್ನೇಹಿತರೆ, ನೋಡಿ ಮಾಡಿ, ಹೆಲ್ಪ್ ಮಾಡಿ, ಅಲ್ಲ ಅನ್ನದಾನಕ್ಕೆಲ್ಲ ಸಹಾಯ ಮಾಡಿ. ತುಂಬ ಹ್ಯೂ ಜೊತೆಗೆ ಅಲ್ಲಿ ಕೆಲವು ದೇವಸ್ಥಾನಗಳೆಲ್ಲ ನಾನು ನೋಡಿದ್ದೀನಿ ಸ್ನೇಹಿತರೆ, ದುಡ್ಡು ಮಾಡೋಕ್ಕೆ ಅಂತ ದುಡ್ಡು ಮಾಡೋದನ್ನೇ ದೊಡ್ಡ ಬಿಸ್ನೆಸ್ ಥರ ಮಾಡ್ಕೊಂಬಿಟ್ಟಿರ್ತಾರೆ. ಅಲ್ಲಿ ಅದಕ್ಕೆ ದುಡ್ಡು, ಇದಕ್ಕೆ ದುಡ್ಡು, ಮುಟ್ಟಿದ್ದಕ್ಕೆ ದುಡ್ಡು, ಕಟ್ಟಿದ್ದಕ್ಕೆ ದುಡ್ಡು, ಎಲ್ಲದಕ್ಕೂ ದುಡ್ಡು ಮಾಡ್ತಿರ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ಯಾರೂ ಸಹ ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡಲ್ಲ ಸ್ನೇಹಿತರೆ. ಅದನ್ನು ಅಲ್ಲಿ ರೂಢಿ ಮಾಡಿದ್ದಾರೆ. ಸೊ ಈ ಕ್ಷೇತ್ರ ಇದೇ ಥರ ಇದ್ದರೆ ಜನಕ್ಕೂ ತುಂಬ ನಂಬಿಕೆ ಬರುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ತಟ್ಟೆಗಳನ್ನ ತೊಗೊಂಡು ಅಲ್ಲಿ ತೊಳ್ಕೊಂಡು ಬಂದ್ವಿ. ಇಲ್ಲಿ ಕುತ್ಕೊಂಡು ಊಟಕ್ಕೆ ಎಷ್ಟು ಸ್ಪೇಷಿಯಸ್ ಆಗಿದೆ ಗೊತ್ತಾ ಇಲ್ಲಿನ ಜಾಗ, ತುಂಬ ಸ್ಪೇಷಿಯಸ್ ಆಗಿದೆ ಸ್ನೇಹಿತರೆ.
ಹಾಯ್ ಮಾಮಿ, ಪ್ರಸಾದ ತಿನ್ನಕ್ ಬಂದ್ರಾ? ಲಕ್ಷ್ಯ ಮಾಮಿ ಪ್ರಸಾದ ತಿನ್ನಕ್ ಬಂದ್ರಾ? ಟಯರ್ಡ್ ಆಯ್ತಾ? ಇಲ್ಲ ಎನರ್ಜಿ ಬಂತಾ? ಮಾಮಿ ನೋಡಿ ಏನ್ ಬಂತು? ಅನ್ನದಾನಕ್ಕೆ ಬಂದಿದೀವಿ ಸ್ನೇಹಿತರೆ.
ಅದನ್ನ ಅನ್ನದಾನ ಸವಿಯೋದೇ ಒಂದು ಪುಣ್ಯ ಸ್ನೇಹಿತರೆ. ಸಿಕ್ತು ಸದ್ಯ ನಮಗೆ ಪ್ರಸಾದ ಸೇವಿಸ್ಬಿಟ್ಟು ನಾವು ಅಲ್ಲಿಂದ ದೇವ್ರ ಕೈ ಮುಕ್ಕೊಂಡು ತಾಯಿ ಸದಾ ಹೀಗೆ ನಮ್ಮನ್ನು ಬೆನ್ನಿಂದೆ ಬೆನ್ಗಾವಲಾಗಿ ಕಾಯಮ್ಮ ಅಂತ ಕೇಳಿಕೊಂಡು ಬಂದ್ವಿ. ಸೊ it's a ನಂಬಿಕೆ ಸ್ನೇಹಿತರೆ, ನೀವು ಯಾರಿಗೂ ಕೆಟ್ಟದನ್ನು ಮಾಡ್ದಾನೆ ನಿಮ್ಮ ಜೀವನ ನಿಮ್ಮ ಬದುಕು ಅಂತ ಕೇಳ್ಕೊತ ಮನಸ್ಸಲ್ಲಿ ಒಳ್ಳೇದಾಗಿದ್ದು ತಾಯಿನ ನಂಬಿದ್ರೆ ನೀವು ಅಂದ್ಕೊಂಡಿರೋ ಕೆಲಸ ಪಕ್ಕ ಆಗುತ್ತೆ. ಟ್ರೈ ಮಾಡಿ ಹೋಗಿ ಕಾಯಿ ಕಟ್ಟಿ, ಏಳು ಏಳು ವಾರ ಕಟ್ಟಬೇಕು ಅಂತಾರೆ. ಸೊ ನೋಡಿ ಕಟ್ಟಿ ಮಂಜೇಗೌಡರು ಈ ಸಲನೂ ಕಟ್ಬಿಟ್ಟು ಬಂದರು.
ಲಕ್ಷ್ಯ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಲಕ್ಷ್ಯ, ಸಾಕು ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಬನ್ನಿ ಲಕ್ಷ್ಯ, ಇಲ್ಲ ಹಾಯ್ ಹೇಳಿ ಬನ್ನಿ. ಅದೋಯ್ತು ಬನ್ನಿ, ನಾನು ಸಾಯಿಸ್ತೇ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಯ್ ಮಾಡಿ, hi channel, hi channel. Ice cream ತಿಂತಾ ಇದ್ದಾಳೆ ಫ್ರೆಂಡ್ಸ್. ಚೆನ್ನಾಗಿ ದರ್ಶನ ಆಯ್ತಾ?
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ಎಷ್ಟು ಪ್ರಶಾಂತವಾಗಿದೆ ಅಲ್ಲ?
ಕಾಯಿ ನೋಡಿ ಫ್ರೆಂಡ್ಸ್, ಬಟರ್ ಸ್ಕಾಚ್ ಬೇಕಾ? ಬೇಕಾ ಫ್ರೆಂಡ್ಸಾ?
ಹೀಗೆ ನಮ್ಮ ದಿನ ಅದು ಗೌರಿ ಹಬ್ಬದ ಶುಕ್ರವಾರದ ಶುಭ ದಿನ ಒಳ್ಳೆ ಥರ ನಡೀತು ಸ್ನೇಹಿತರೆ. ಬ್ಯಾಕ್ ಟು ಹೋಮ್ ಟರ್ನ್ ಆದ್ವಿ ನಮ್ಮೂರ ಕಡೆ ಹೊರಡೋಕ್ಕೆ. ನಮ್ಮೂರಿಂದ ಸೆನ್ಸ್ ಬೆಂಗಳೂರು ಕಡೆ ಬರೋಕ್ಕೆ, ರಾಜಧಾನಿ ಕಡೆ ನಮ್ಗೆ ಅದು ಊರೇ ಅನಿಸುತ್ತೆ. ನಾವು ಮಂಡ್ಯಕ್ಕೆಲ್ಲ ಹೋದಾಗ ಹೇಗೆ ಫೀಲ್ ಅನಿಸುತ್ತೆ ಅದೇ ಫೀಲ್ ಅನಿಸುತ್ತೆ. ಚೆನ್ನಾಗಾಯಿತು ತಾಯಿ ದರ್ಶನ. ನೀವು ಹೋಗಿ ಬನ್ನಿ, ಒಳ್ಳೇದಾಗಲಿ. ಹೊಸ್ದಾಗಿ ಯಾರು ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಗೊತ್ತಾಗುತ್ತೆ ನನ್ನ ವೀಡಿಯೋ ಎಲ್ಲೆಲ್ಲಿ ತಲುಪಿದೆ ಅಂತ. ಏನಾದರೂ ತಪ್ಪಿದರೆ ಹೇಳಿ, ತಿದ್ಕೋತೀವಿ. Thank you so much, thanks for watching. ಮತ್ತಷ್ಟು ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye ಸ್ನೇಹಿತರೆ.